ವೇದಿಕೆ ಮೇಲೆ ಇರುವಂತಹ ಗೌರವಾನ್ವಿತ ಪ್ರಧಾನ ಮತ್ತು ಜಿಲ್ಲಾ ನ್ಯಾಯಾಧೀಶರಾದಂತಹ ಮಂಜುನಾಥ ಸರ್ ಅವರೇ ಹಾಗೂ ಒಂದನೇ ಜಿಲ್ಲಾ ಮತ್ತು ಅಪರ ಒಂದನೇ ಅಪರ ಮತ್ತು ಜಿಲ್ಲಾ ನ್ಯಾಯಾಧೀಶರಾಗದಂತೆ ಅವರೇ ಹಾಗೂ ಎರಡನೇ ಜಿಲ್ಲಾ ನ್ಯಾಯಾಧೀಶರ ನ್ಯಾಯಾಲಯದ ನ್ಯಾಯಾಧೀಶರಾದ ರಾಮಗೇ ಅವರವರೇ ಮತ್ತು ಪೋಕ್ಸೋ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಪ್ರಸಾದ್ ಸಾಹಿ ಅವರೇ ಹಾಗೂ ಇಲ್ಲಿ ಉಪಸ್ಥಿತರಂಥ ಈಗ ನಿರ್ಗಮವಾಗುವಂಥ ಅಧ್ಯಕ್ಷರಾದಂಥ ಗೌರವಾನ್ವಿತ ಮನೆಯವರವರೇ ಮತ್ತು ಕಾರ್ಯದರ್ಶಿಗಳೇ ಹಾಗೂ ಈಗ ಹೊಸದಾಗಿ ಆಯ್ಕೆಯಾಗಿರುವಂತಹ ಪ್ರಧಾನ ಕಾರ್ಯದರ್ಶಿಯೋಜ ಹೊಂದರೆ ಮತ್ತು ಮಾಧ್ಯಮ ವರ್ಗದವರೇ ಹಾಗೂ ನನ್ನ ಆತ್ಮೀಯ ಗೌರವಾನ್ವಿತ ವಕೀಲ ಇವತ್ತು ಪದಗ್ರಹಣ ಮಾಡುವಂಥ ಸುಸಂದರ್ಭ ಅವೆಲ್ಲ ಕೂಡ ಈ ನಮಗೇನು ಆಶೀರ್ವಾದ ಕೊಟ್ಟಿದ್ದೀರಿ ಎಲ್ಲರೂ ಕೂಡ ಈ ಈ ಒಂದು ಚುನಾವಣೆಯಲ್ಲಿ ನಮಗೆ ಕೆಲವೊಂದು ಅಭ್ಯರ್ಥಿಗಳು ಏನು ಡಿಫೀಟ್ ಆಗಿರ್ಬೋದು ಅಥವಾ ಜಯ ಆದರೂ ಕೂಡ ಇಲ್ಲಿ ನಾವು ಯಾವುದೂ ಕೂಡ ತಾರಕನ್ನು ಹೊಂದಿರಬಾರ್ದು ಆ ಎಲ್ಲ ಚುನಾವಣೆ ಏನು ನಡೆಯಿತು ಇಪ್ಪತ್ತನೇ ತಾರೀಕು ಅವತ್ತಿಗೆ ನಾವು ಅದನ್ನು ಇಟ್ಟು ನಾವೆಲ್ಲರೂ ಕೂಡ ಒಂದಾಗಿ ನಮಗೆ ಏನು ನೀವು ಆಶೀರ್ವಾದ ಮಾಡಿದ್ದೀರೋ ಆ ಈ ಎಲ್ಲ ಪದಾಧಿಕಾರಿಗಳೊಂದಿಗೆ ನನ್ನೊಂದಿಗೆ ನಾವೆಲ್ಲ ಕೂಡ ಈ ಸಂಘದ ಎಲ್ಲ ಸದಸ್ಯರುಗಳು ಗೌರವಾನ್ವಿತ ನ್ಯಾಯ ನ್ಯಾಯವಾದಿಗಳು ಎಲ್ಲರೂ ಕೂಡ ನಮಗೆ ಒಂದಾಗಿ ಕೆಲಸ ಮಾಡಲು ಸಹಕರಿಸಬೇಕು ಇಲ್ಲಿ ಈಗಾಗಲೇ ನಮ್ಮ ಕೋರ್ಟ್ ಆವರಣದಲ್ಲಿ ಏನೆಲ್ಲ ತೊಂದರೆಗಳಿದೆ ಅದರ ಬಗ್ಗೆ ಕೂಡ ಈ ನಾವು ಏನು ನಾವು ಚುನಾಯಿತ ಆಗಿ ಪದಾಧಿಕಾರಿಗಳು ಎಲ್ಲರೂ ಕೂಡ ನಾವು ಅದರ ಬಗ್ಗೆ ಗಮನ ಹರಿಸಿ ಆ ಒಂದು ತೊಂದರೆಗಳನ್ನು ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಕರ್ತವ್ಯಗಳನ್ನ ನಿರ್ವಹಿಸ್ತೀನಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸ್ತೀನಿ ಮತ್ತೆ ಮುಖ್ಯವಾಗಿ ನಮಗೆ ಬಾರ್ ಅಂಡ್ ಬೆಂಚ್ ಇವೆರಡೂ ಕೂಡ ನಮ್ಮ ಅವಧಿಯಲ್ಲಿ ಸಾಮರಸ್ಯವನ್ನು ನಾವು ಕಾದುಕೊಂಡು ಹೋಗ್ಬೇಕಾಗಿದೆ ಇಂಥ ಒಂದು ಸಂದರ್ಭದಲ್ಲಿ ನಾನು ಹೇಳಿ ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಿ ಅಂದರೆ ಇಲ್ಲಿ ನಾವೆಲ್ಲ ನ್ಯಾಯವಾದಿಗಳು ಏನು ನಾವು ವಕೀಲ ಅವರ ಇದ್ದೀರೋ ಎಲ್ಲರೂ ಕೂಡ ಗ್ರಾಮೀಣ ಭಾಗದಿಂದ ಬಂದಂತಹ ಹೆಚ್ಚು ವಕೀಲರಿದ್ದೀವಿ ಈ ನಾವೆಲ್ಲ ವ್ಯವಸಾಯದಿಂದ ಬಂದಂತಹ ಆ ಹೆಚ್ಚು ವಕೀಲರು ಇರೋದು ಆ ವ್ಯವಸಾಯವನ್ನು ಬಿಟ್ಟು ಈ ನ್ಯಾಯಾಲಯದ ಕೃಷಿಗೆ ನಾವೆಲ್ಲ ಅವಲಂಬನೆ ಆಗಿದೆ ಇಂಥ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಗೌರವಾನ್ವಿತ ನ್ಯಾಯಾಧೀಶರುಗಳಿಗೆ ಮನವಿ ಮಾಡಿಕೊಳ್ಳೋದೇನಂದರೆ ಸಾಕಷ್ಟು ಏನು ಮೊದಲು ಅವ್ರು ಯಾವುದೇ ಒಂದು ಪಿಟಿಷನ್ ಹಾಕಿದಾಗ ಆದಷ್ಟು ರಿಲೀಫನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ನಾನು ಭೇಟಿಪಡ್ತಾ ಇದ್ದೀನಿ ಯಾಕಂದರೆ ಇದು ಇದನ್ನೇ ಕೃಷಿ ಇದನ್ನೇ ಜೀವನ ಅಂತ ಅವಲಂಬನೆ ಆಗಿರ್ತಾರೆ ತಾವುಗಳು ಕೂಡ ಗೌರವಾನ್ವಿತ ನ್ಯಾಯಾಧೀಶರುಗಳು ವಕೀಲರಾಗೆ ಸೇವೆ ಮಾಡಿ ಮತ್ತೆ ಪದೋನ್ನತಿಯಾಗಿ ನ್ಯಾಯಾಧೀಶರಾಗಿ ಆಯ್ಕೆಯಾಗಿ ಬಂದಿರ್ತೀರಿ ಅದರ ಕಷ್ಟ ಸುಖಗಳೆಲ್ಲ ಕೂಡ ತಮಗೂ ಗೊತ್ತಿರುವಂಥದ್ದೇ ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಎಲ್ಲರ ಜೀವನ ಕೂಡ ಈ ಒಂದು ನ್ಯಾಯಾಲಯದ ಖುಷಿಯಲ್ಲೇ ಅವಲಂಬನೆ ಆಗಿರ್ತದೆ ಅದೆಲ್ಲ ಕೂಡ ಆ ಬದುಕು ಬಂಗಾರ ಹಾಕ್ಬೇಕು ಅಂದ್ರೆ ಅಥವಾ ಹಸನ್ ಅಂದ್ರೆ ತಮ್ಮಲ್ಲಿ ಒಂದು ಪರಿಹಾರದ ಕಾರ್ಯ ಇರುತ್ತೆ ನ್ಯಾಯ ಕಾನೂನನ್ನ ಬಿಟ್ಟು ತಾವು ಆದೇಶಗಳು ಕೊಡಿ ಅಂತ ನಾವತ್ತೂ ಹೇಳೋದಿಲ್ಲ ಅದರಲ್ಲಿ ಈಗ ತಮಗೆ ಗೊತ್ತಿದೆ ರಿಲೀಫ್ ಓರಿಯೆಂಟೆಡ್ ಜಡ್ಜ್ ದಿ ಬೆಸ್ಟ್ ಜಡ್ಜ್ ಅಂತ ಸುಪ್ರೀಂ ಕೋರ್ಟ್ ಲಾ ಕೂಡ ಹೇಳ್ತದೆ ಅಂತ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಎಲ್ಲ ಮಾನ್ಯ ಗೌರವಾನ್ವಿತ ನ್ಯಾಯಾಲಯ ನ್ಯಾಯಾಧೀಶರಿಗೆ ನನ್ನ ಮನವಿ ಆದಷ್ಟು ರಿಲೀಫನ್ನು ಕೊಡುವಂತಹ ಒಂದು ಯೋಜನೆಯಲ್ಲಿ ಕಾರ್ಯಬೇಕು ಅಂತ ನಾನು ಈ ಮೂಲಕ ಹೇಳ್ಕೊಡ್ತೀನಿ ಈ ರೀತಿ ಏನು ತಾವು ಆಶೀರ್ವಾದ ಅಂದರೆ ರಿಲೀಫ್ ಕೊಡುವುದರಲ್ಲಿ ಕಾನೂನಾತ್ಮಕವಾಗಿ ರಿಲೀಫ್ ಕೊಡೋದ್ರಲ್ಲಿ ತಾವು ಹೆಚ್ಚಾಗಿ ಆ ರೀತಿ ಗಮನ ಕೊಟ್ಟಿದ್ದೆ ಆದರೆ ಆಶೀರ್ವಾದಗಳು ಕೂಡ ಚೆನ್ನಾಗಿ ಬರುತ್ತೆ ಸಿಗುತ್ತೆ ಎಲ್ಲರ ಆಶೀರ್ವಾದಗಳು ಕೂಡ ಇರುತ್ತೆ ತಮಗೂ ಕೂಡ ಮುಂದಿನ ಭವಿಷ್ಯ ಕೂಡ ಒಳ್ಳೇದಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಮಾತಿಲ್ಲ ಮತ್ತೆ ಇನ್ನೊಂದು ವಿಚಾರ ತಮ್ಮಲ್ಲಿ ಹೇಳಲಿಕ್ಕೆ ಬಯಸೋದೇನೆಂದ್ರೆ ನಾವು ಕೂಡ ನಮ್ಮ ಪದಾಧಿಕಾರಿಗಳೊಂದಿಗೆ ನಮ್ಮ ಸಂಘದ ಎಲ್ಲ ಸದಸ್ಯರವರೊಂದಿಗೆ ನಾವು ಎಲ್ಲ ನ್ಯಾಯಾಧೀಶರಗಳೊಂದಿಗೆ ಆ ಏನು ಸಾಮರಸ್ಯವನ್ನ ಮತ್ತು ಸಹಕಾರವನ್ನು ಕೊಡೋದಕ್ಕೆ ನಾವು ಬದ್ರಾಗಿರ್ತೀವಿ ಅನ್ನೋದು ನಾವು ತಿಳಿಸಲಿಕ್ಕೆ ಈ ಮೂಲಕ ಅದೇ ರೀತಿ ತಾವುಗಳು ಅಷ್ಟೇ ತಮ್ಮ ಏನು ದೇವರು ಒಬ್ಬೊಬ್ಬರಿಗೂ ಒಂದೊಂದು ಸ್ಥಾನ ಕೊಟ್ಟಿರ್ತಾರೆ ಆ ಸ್ಥಾನ ಏನು ಯಾವಾಗಲೂ ಶಾಶ್ವತ ಅಲ್ಲ ಆ ಸ್ಥಾನದಲ್ಲಿ ನಾವು ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದೀವಿ ಎಷ್ಟೆಲ್ಲ ನಮ್ಮನ್ನ ಒಳ್ಳೆ ರೀತಿ ಜನ ಆಶೀರ್ವಾದ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಆ ಅಧಿಕಾರದ ಆ ಅವಧಿಯಲ್ಲಿ ಕಾಣುವಂಥ ಸಂದರ್ಭ ಇರ್ತದೆ ಆ ತಮಗೆಲ್ಲ ಏನು ದೇವರ ಆಶೀರ್ವಾದ ಮಾಡಿದಾರೋ ಆ ಅಧಿಕಾರ ಅವಧಿಯಲ್ಲಿ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ ಮತ್ತೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಈ ನಿರ್ಗಮಿಸ್ತಿರುವಂತಹ ಎಲ್ಲ ನಮ್ಮ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ ಮತ್ತು ಅವರೆಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಈಗ ನಮ್ಮ ಆಗಮಿಸ್ತಾ ಇರುವಂಥ ಎಲ್ಲ ಪದಾಧಿಕಾರಿಗಳಿಗೂ ಶುಭಾಶಯಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಧನ್ಯವಾದ